ನೋಡಿ, ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಹೇಳಿ ಈಗ ಕಿರಣ್ ಮಜುಂದಾರ್ ಶಾ ಅವರ ಟ್ವೀಟ್ಗೆ ರೀಟ್ವೀಟ್ ಮಾಡಿದ್ದಾರೆ, ಆನ್ಸರ್ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಗುಂಡಿ ಮುಚ್ಚೋದಕ್ಕೆ ಸಮಯ ಬೇಕಂತೆ, ಸಮಯ ತೆಗೆದುಕೊಳ್ಳುತ್ತೆ ಗುಂಡಿ ಮುಚ್ಚೋಕೆ ಅಂತ ಹೇಳಿದ್ದಾರೆ. ಕಿರಣ್ ಮಜುಂದಾರ್ ಟ್ವೀಟ್ಗೆ ಪ್ರಿಯಾಂಕ್ ಖರ್ಗೆ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ನನಗೆ ಒಂದು ಉತ್ತರ ಕೊಡ್ಲಿ ಸಚಿವರುಗಳು, ಗುಂಡಿ ಬಿದ್ದಿದೆ, ಸಮಸ್ಯೆ ಆಗ್ತಾ ಇದೆ ಅಂತ ಕಿರಣ್ ಮಜುಂದಾರ್ ಶಾ ಟ್ವೀಟ್ ಮಾಡಿದ್ರೆ ಇವ್ರಿಗೆ ಯಾಕೆ ಅಸಮಾಧಾನ ಆಗ್ಬೇಕು? ಇದ್ದದ್ದನ್ನ ಇದ್ದಂಗೆ ಹೇಳಿದರೆ ಸಮಸ್ಯೆ ಆಗುತ್ತಾ? ಕಹಿ ಸತ್ಯ ಅಲ್ಲ, ನಿಮಗೆ ಬಾಬಾ ತೊಂದರೆ ಆಗ್ತಾ ಇರ್ಬೋದು. ಗುಂಡಿ ಬಿದ್ದಿದ್ ಸತ್ಯ, ಎಲ್ಲಿ ಬೇಕಂದ್ರೆ ಅಲ್ಲಿ ಕಸದ ರಾಶಿ ಇರೋದು ಸತ್ಯ, ಅದನ್ನ ಪ್ರಶ್ನೆ ಮಾಡಿದ್ದಾರೆ, ನಿಮಗೆ ಯಾಕೆ ಸಮಸ್ಯೆ ಆಗ್ತಾ ಇದೆ? ಅಸಮಾಧಾನ ಯಾಕೆ ನಿಮಗೆ? ಸರಿಪಡಿಸ್ತೀವಿ ಅಂತ ಹೇಳ್ಬೇಕು, ಅದನ್ನ ಬಿಟ್ಟು ಅಸಮಾಧಾನ ಅಂತೆ. ಏನ್ ಮನೆ ಕೆಲಸ ಮಾಡ್ತಾ ಇದ್ದಾರೆ ನೀವು? ಸರ್ಕಾರದ ಕೆಲಸ, ಅದಕ್ಕೆ ನಿಮ್ಮನ್ನ ಅಲ್ಲಿ ಕೂರಿಸಿರೋದು.
ಅದನ್ನು ತುಂಬ ಕೆಲಸ ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು potholes ಜಾಸ್ತಿ ಆಗಿದೆ, ಅದನ್ನು ತುಂಬ ಕೆಲಸ ಅಂತಲೂ ಮಾಡ್ತಾಯಿದೆ. ಮತ್ತು ಟ್ರಾನ್ಸ್ಪರೆಂಟಾಗಿ ದಿನ ಎಷ್ಟು ಆಗ್ತಾಯಿದೆ ಎಷ್ಟು ಆಗ್ತಾಯಿಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಐ ಕಮಿಷನರ್ ಅವ್ರು ಕೊಡ್ತಾಯಿದ್ದಾರೆ. ಇಟ್ಸ್ ಆಮೇಲೆ ನಾನು ಹೇಳ್ದಂಗೆ ಮೊನ್ನೆ ಟ್ರಾಫಿಕ್ ದಟ್ಟಣೆ ಬಗ್ಗೆನೂ ನಾನು ಮಾತನಾಡಿದ್ದೇನೆ. It's it's a growing city, ಸಿಕ್ಕಾಪಟ್ಟೆ ವೇಗದಲ್ಲಿ ನಾವು ಬ ಬೆಳೀತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೋದ ವರ್ಷ ಹತ್ತು ಪಾಯಿಂಟ್ ಐದು ಪರ್ಸೆಂಟಲ್ಲಿ ವೇಗದಲ್ಲಿ ಬೆಳೆದಿದ್ದೀವಿ. ಹಾಗಂತ ನಾವು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಸಮಸ್ಯೆಗೆ ತಕ್ಕಂಗೆ ಪರಿಹಾರನೂ ಹುಡುಕ್ತಾ ಇದ್ದೀವಿ. It's going to take some time ಅಂತ ಆಗಲೇ ಡೆಪ್ಟಿ ಸಿ ಎಮ್ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಎಲ್ಲರ ಸಲಹೆ ಕೂಡ ಮಾಡಲಿಕ್ಕೆ ಒಂದು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್.
ನೋಡಿ, ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಹೇಳಿ ಈಗ ಕಿರಣ್ ಮಜುಂದಾರ್ ಶಾ ಅವರ ಟ್ವೀಟ್ಗೆ ರೀಟ್ವೀಟ್ ಮಾಡಿದ್ದಾರೆ, ಆನ್ಸರ್ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಗುಂಡಿ ಮುಚ್ಚೋದಕ್ಕೆ ಸಮಯ ಬೇಕಂತೆ, ಸಮಯ ತೆಗೆದುಕೊಳ್ಳುತ್ತೆ ಗುಂಡಿ ಮುಚ್ಚೋಕೆ ಅಂತ ಹೇಳಿದ್ದಾರೆ. ಕಿರಣ್ ಮಜುಂದಾರ್ ಟ್ವೀಟ್ಗೆ ಪ್ರಿಯಾಂಕ್ ಖರ್ಗೆ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ನನಗೆ ಒಂದು ಉತ್ತರ ಕೊಡ್ಲಿ ಸಚಿವರುಗಳು, ಗುಂಡಿ ಬಿದ್ದಿದೆ, ಸಮಸ್ಯೆ ಆಗ್ತಾ ಇದೆ ಅಂತ ಕಿರಣ್ ಮಜುಂದಾರ್ ಶಾ ಟ್ವೀಟ್ ಮಾಡಿದ್ರೆ ಇವ್ರಿಗೆ ಯಾಕೆ ಅಸಮಾಧಾನ ಆಗ್ಬೇಕು? ಇದ್ದದ್ದನ್ನ ಇದ್ದಂಗೆ ಹೇಳಿದರೆ ಸಮಸ್ಯೆ ಆಗುತ್ತಾ? ಕಹಿ ಸತ್ಯ ಅಲ್ಲ, ನಿಮಗೆ ಬಾಬಾ ತೊಂದರೆ ಆಗ್ತಾ ಇರ್ಬೋದು. ಗುಂಡಿ ಬಿದ್ದಿದ್ ಸತ್ಯ, ಎಲ್ಲಿ ಬೇಕಂದ್ರೆ ಅಲ್ಲಿ ಕಸದ ರಾಶಿ ಇರೋದು ಸತ್ಯ, ಅದನ್ನ ಪ್ರಶ್ನೆ ಮಾಡಿದ್ದಾರೆ, ನಿಮಗೆ ಯಾಕೆ ಸಮಸ್ಯೆ ಆಗ್ತಾ ಇದೆ? ಅಸಮಾಧಾನ ಯಾಕೆ ನಿಮಗೆ? ಸರಿಪಡಿಸ್ತೀವಿ ಅಂತ ಹೇಳ್ಬೇಕು, ಅದನ್ನ ಬಿಟ್ಟು ಅಸಮಾಧಾನ ಅಂತೆ. ಏನ್ ಮನೆ ಕೆಲಸ ಮಾಡ್ತಾ ಇದ್ದಾರೆ ನೀವು? ಸರ್ಕಾರದ ಕೆಲಸ, ಅದಕ್ಕೆ ನಿಮ್ಮನ್ನ ಅಲ್ಲಿ ಕೂರಿಸಿರೋದು.
ಅದನ್ನು ತುಂಬ ಕೆಲಸ ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು potholes ಜಾಸ್ತಿ ಆಗಿದೆ, ಅದನ್ನು ತುಂಬ ಕೆಲಸ ಅಂತಲೂ ಮಾಡ್ತಾಯಿದೆ. ಮತ್ತು ಟ್ರಾನ್ಸ್ಪರೆಂಟಾಗಿ ದಿನ ಎಷ್ಟು ಆಗ್ತಾಯಿದೆ ಎಷ್ಟು ಆಗ್ತಾಯಿಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಐ ಕಮಿಷನರ್ ಅವ್ರು ಕೊಡ್ತಾ ಇದ್ದಾರೆ. ಇಟ್ಸ್ ಆಮೇಲೆ ನಾನು ಹೇಳ್ದಂಗೆ ಮೊನ್ನೆ ಟ್ರಾಫಿಕ್ ದಟ್ಟಣೆ ಬಗ್ಗೆನೂ ನಾನು ಮಾತನಾಡಿದ್ದೇನೆ. It's it's a growing city, ಸಿಕ್ಕಾಪಟ್ಟೆ ವೇಗದಲ್ಲಿ ನಾವು ಬ ಬೆಳೀತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೋದ ವರ್ಷ ಹತ್ತು ಪಾಯಿಂಟ್ ಐದು ಪರ್ಸೆಂಟಲ್ಲಿ ವೇಗದಲ್ಲಿ ಬೆಳೆದಿದ್ದೀವಿ. ಹಾಗಂತ ನಾವು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಸಮಸ್ಯೆಗೆ ತಕ್ಕಂಗೆ ಪರಿಹಾರನೂ ಹುಡುಕ್ತಾ ಇದ್ದೀವಿ. It's going to take some time ಅಂತ ಆಗಲೇ ಡೆಪ್ಟಿ ಸಿ ಎಮ್ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಎಲ್ಲರ ಸಲಹೆ ಕೂಡ ಮಾಡಲಿಕ್ಕೆ ಒಂದು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್
ನೋಡಿ, ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಹೇಳಿ ಈಗ ಕಿರಣ್ ಮಜುಂದಾರ್ ಶಾ ಅವರ ಟ್ವೀಟ್ಗೆ ರೀಟ್ವೀಟ್ ಮಾಡಿದ್ದಾರೆ, ಆನ್ಸರ್ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಗುಂಡಿ ಮುಚ್ಚೋದಕ್ಕೆ ಸಮಯ ಬೇಕಂತೆ, ಸಮಯ ತೆಗೆದುಕೊಳ್ಳುತ್ತೆ ಗುಂಡಿ ಮುಚ್ಚೋಕೆ ಅಂತ ಹೇಳಿದ್ದಾರೆ. ಕಿರಣ್ ಮಜುಂದಾರ್ ಟ್ವೀಟ್ಗೆ ಪ್ರಿಯಾಂಕ್ ಖರ್ಗೆ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ನನಗೆ ಒಂದು ಉತ್ತರ ಕೊಡ್ಲಿ ಸಚಿವರುಗಳು, ಗುಂಡಿ ಬಿದ್ದಿದೆ, ಸಮಸ್ಯೆ ಆಗ್ತಾ ಇದೆ ಅಂತ ಕಿರಣ್ ಮಜುಂದಾರ್ ಶಾ ಟ್ವೀಟ್ ಮಾಡಿದ್ರೆ ಇವ್ರಿಗೆ ಯಾಕೆ ಅಸಮಾಧಾನ ಆಗ್ಬೇಕು? ಇದ್ದದ್ದನ್ನ ಇದ್ದಂಗೆ ಹೇಳಿದರೆ ಸಮಸ್ಯೆ ಆಗುತ್ತಾ? ಕಹಿ ಸತ್ಯ ಅಲ್ಲ, ನಿಮಗೆ ಬಾಬಾ ತೊಂದರೆ ಆಗ್ತಾ ಇರ್ಬೋದು. ಗುಂಡಿ ಬಿದ್ದಿದ್ ಸತ್ಯ, ಎಲ್ಲಿ ಬೇಕಂದ್ರೆ ಅಲ್ಲಿ ಕಸದ ರಾಶಿ ಇರೋದು ಸತ್ಯ, ಅದನ್ನ ಪ್ರಶ್ನೆ ಮಾಡಿದ್ದಾರೆ, ನಿಮಗೆ ಯಾಕೆ ಸಮಸ್ಯೆ ಆಗ್ತಾ ಇದೆ? ಅಸಮಾಧಾನ ಯಾಕೆ ನಿಮಗೆ? ಸರಿಪಡಿಸ್ತೀವಿ ಅಂತ ಹೇಳ್ಬೇಕು, ಅದನ್ನ ಬಿಟ್ಟು ಅಸಮಾಧಾನ ಅಂತೆ. ಏನ್ ಮನೆ ಕೆಲಸ ಮಾಡ್ತಾ ಇದ್ದಾರೆ ನೀವು? ಸರ್ಕಾರದ ಕೆಲಸ, ಅದಕ್ಕೆ ನಿಮ್ಮನ್ನ ಅಲ್ಲಿ ಕೂರಿಸಿರೋದು.
ಅದನ್ನು ತುಂಬ ಕೆಲಸ ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು potholes ಜಾಸ್ತಿ ಆಗಿದೆ, ಅದನ್ನು ತುಂಬ ಕೆಲಸ ಅಂತಲೂ ಮಾಡ್ತಾಯಿದೆ. ಮತ್ತು ಟ್ರಾನ್ಸ್ಪರೆಂಟಾಗಿ ದಿನ ಎಷ್ಟು ಆಗ್ತಾಯಿದೆ ಎಷ್ಟು ಆಗ್ತಾಯಿಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಐ ಕಮಿಷನರ್ ಅವ್ರು ಕೊಡ್ತಾ ಇದ್ದಾರೆ. ಇಟ್ಸ್ ಆಮೇಲೆ ನಾನು ಹೇಳ್ದಂಗೆ ಮೊನ್ನೆ ಟ್ರಾಫಿಕ್ ದಟ್ಟಣೆ ಬಗ್ಗೆನೂ ನಾನು ಮಾತನಾಡಿದ್ದೇನೆ. It's it's a growing city, ಸಿಕ್ಕಾಪಟ್ಟೆ ವೇಗದಲ್ಲಿ ನಾವು ಬ ಬೆಳೀತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೋದ ವರ್ಷ ಹತ್ತು ಪಾಯಿಂಟ್ ಐದು ಪರ್ಸೆಂಟಲ್ಲಿ ವೇಗದಲ್ಲಿ ಬೆಳೆದಿದ್ದೀವಿ. ಹಾಗಂತ ನಾವು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಸಮಸ್ಯೆಗೆ ತಕ್ಕಂಗೆ ಪರಿಹಾರನೂ ಹುಡುಕ್ತಾ ಇದ್ದೀವಿ. It's going to take some time ಅಂತ ಆಗಲೇ ಡೆಪ್ಟಿ ಸಿ ಎಮ್ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಎಲ್ಲರ ಸಲಹೆ ಕೂಡ ಮಾಡಲಿಕ್ಕೆ ಒಂದು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ.
ಅನ್ಪ್ರೆಸಿಡೆಂಟೆಡ್.
ನೋಡಿ, ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಹೇಳಿ ಈಗ ಕಿರಣ್ ಮಜುಂದಾರ್ ಶಾ ಅವರ ಟ್ವೀಟ್ಗೆ ರೀಟ್ವೀಟ್ ಮಾಡಿದ್ದಾರೆ, ಆನ್ಸರ್ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಗುಂಡಿ ಮುಚ್ಚೋದಕ್ಕೆ ಸಮಯ ಬೇಕಂತೆ, ಸಮಯ ತೆಗೆದುಕೊಳ್ಳುತ್ತೆ ಗುಂಡಿ ಮುಚ್ಚೋಕೆ ಅಂತ ಹೇಳಿದ್ದಾರೆ. ಕಿರಣ್ ಮಜುಂದಾರ್ ಟ್ವೀಟ್ಗೆ ಪ್ರಿಯಾಂಕ್ ಖರ್ಗೆ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ನನಗೆ ಒಂದು ಉತ್ತರ ಕೊಡ್ಲಿ ಸಚಿವರುಗಳು, ಗುಂಡಿ ಬಿದ್ದಿದೆ, ಸಮಸ್ಯೆ ಆಗ್ತಾ ಇದೆ ಅಂತ ಕಿರಣ್ ಮಜುಂದಾರ್ ಶಾ ಟ್ವೀಟ್ ಮಾಡಿದ್ರೆ ಇವ್ರಿಗೆ ಯಾಕೆ ಅಸಮಾಧಾನ ಆಗ್ಬೇಕು? ಇದ್ದದ್ದನ್ನ ಇದ್ದಂಗೆ ಹೇಳಿದರೆ ಸಮಸ್ಯೆ ಆಗುತ್ತಾ? ಕಹಿ ಸತ್ಯ ಅಲ್ಲ, ನಿಮಗೆ ಬಾಬಾ ತೊಂದರೆ ಆಗ್ತಾ ಇರ್ಬೋದು. ಗುಂಡಿ ಬಿದ್ದಿದ್ ಸತ್ಯ, ಎಲ್ಲಿ ಬೇಕಂದ್ರೆ ಅಲ್ಲಿ ಕಸದ ರಾಶಿ ಇರೋದು ಸತ್ಯ, ಅದನ್ನ ಪ್ರಶ್ನೆ ಮಾಡಿದ್ದಾರೆ, ನಿಮಗೆ ಯಾಕೆ ಸಮಸ್ಯೆ ಆಗ್ತಾ ಇದೆ? ಅಸಮಾಧಾನ ಯಾಕೆ ನಿಮಗೆ? ಸರಿಪಡಿಸ್ತೀವಿ ಅಂತ ಹೇಳ್ಬೇಕು, ಅದನ್ನ ಬಿಟ್ಟು ಅಸಮಾಧಾನ ಅಂತೆ. ಏನ್ ಮನೆ ಕೆಲಸ ಮಾಡ್ತಾ ಇದ್ದಾರೆ ನೀವು? ಸರ್ಕಾರದ ಕೆಲಸ, ಅದಕ್ಕೆ ನಿಮ್ಮನ್ನ ಅಲ್ಲಿ ಕೂರಿಸಿರೋದು.
ಅದನ್ನು ತುಂಬ ಕೆಲಸ ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು potholes ಜಾಸ್ತಿ ಆಗಿದೆ, ಅದನ್ನು ತುಂಬ ಕೆಲಸ ಅಂತಲೂ ಮಾಡ್ತಾಯಿದೆ. ಮತ್ತು ಟ್ರಾನ್ಸ್ಪರೆಂಟಾಗಿ ದಿನ ಎಷ್ಟಾಗ್ತಾಯಿದೆ ಎಷ್ಟಾಗ್ತಾಯಿಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಐ ಕಮಿಷನರ್ ಅವ್ರು ಕೊಡ್ತಾ ಇದ್ದಾರೆ. ಇಟ್ಸ್ ಆಮೇಲೆ ನಾನು ಹೇಳ್ದಂಗೆ ಮೊನ್ನೆ ಟ್ರಾಫಿಕ್ ದಟ್ಟಣೆ ಬಗ್ಗೆನೂ ನಾನು ಮಾತನಾಡಿದ್ದೇನೆ. It's it's a growing city, ಸಿಕ್ಕಾಪಟ್ಟೆ ವೇಗದಲ್ಲಿ ನಾವು ಬ ಬೆಳೀತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೋದ ವರ್ಷ ಹತ್ತು ಪಾಯಿಂಟ್ ಐದು ಪರ್ಸೆಂಟಲ್ಲಿ ವೇಗದಲ್ಲಿ ಬೆಳೆದಿದ್ದೀವಿ. ಹಾಗಂತ ನಾವು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಸಮಸ್ಯೆಗೆ ತಕ್ಕಂಗೆ ಪರಿಹಾರನೂ ಹುಡುಕ್ತಾ ಇದ್ದೀವಿ. It's going to take some time ಅಂತ ಆಗಲೇ ಡೆಪ್ಟಿ ಸಿ ಎಮ್ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಎಲ್ಲರ ಸಲಹೆ ಕೂಡ ಮಾಡಲಿಕ್ಕೆ ಒಂದು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್.
ನೋಡಿ, ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಹೇಳಿ ಈಗ ಕಿರಣ್ ಮಜುಂದಾರ್ ಶಾ ಅವರ ಟ್ವೀಟ್ಗೆ ರೀಟ್ವೀಟ್ ಮಾಡಿದ್ದಾರೆ, ಆನ್ಸರ್ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಗುಂಡಿ ಮುಚ್ಚೋದಕ್ಕೆ ಸಮಯ ಬೇಕಂತೆ, ಸಮಯ ತೆಗೆದುಕೊಳ್ಳುತ್ತೆ ಗುಂಡಿ ಮುಚ್ಚೋಕೆ ಅಂತ ಹೇಳಿದ್ದಾರೆ. ಕಿರಣ್ ಮಜುಂದಾರ್ ಟ್ವೀಟ್ಗೆ ಪ್ರಿಯಾಂಕ್ ಖರ್ಗೆ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ನನಗೆ ಒಂದು ಉತ್ತರ ಕೊಡ್ಲಿ ಸಚಿವರುಗಳು, ಗುಂಡಿ ಬಿದ್ದಿದೆ, ಸಮಸ್ಯೆ ಆಗ್ತಾ ಇದೆ ಅಂತ ಕಿರಣ್ ಮಜುಂದಾರ್ ಶಾ ಟ್ವೀಟ್ ಮಾಡಿದ್ರೆ ಇವ್ರಿಗೆ ಯಾಕೆ ಅಸಮಾಧಾನ ಆಗ್ಬೇಕು? ಇದ್ದದ್ದನ್ನ ಇದ್ದಂಗೆ ಹೇಳಿದರೆ ಸಮಸ್ಯೆ ಆಗುತ್ತಾ? ಕಹಿ ಸತ್ಯ ಅಲ್ಲ, ನಿಮಗೆ ಬಾಬಾ ತೊಂದರೆ ಆಗ್ತಾ ಇರ್ಬೋದು. ಗುಂಡಿ ಬಿದ್ದಿದ್ ಸತ್ಯ, ಎಲ್ಲಿ ಬೇಕಂದ್ರೆ ಅಲ್ಲಿ ಕಸದ ರಾಶಿ ಇರೋದು ಸತ್ಯ, ಅದನ್ನ ಪ್ರಶ್ನೆ ಮಾಡಿದ್ದಾರೆ, ನಿಮಗೆ ಯಾಕೆ ಸಮಸ್ಯೆ ಆಗ್ತಾ ಇದೆ? ಅಸಮಾಧಾನ ಯಾಕೆ ನಿಮಗೆ? ಸರಿಪಡಿಸ್ತೀವಿ ಅಂತ ಹೇಳ್ಬೇಕು, ಅದನ್ನ ಬಿಟ್ಟು ಅಸಮಾಧಾನ ಅಂತೆ. ಏನ್ ಮನೆ ಕೆಲಸ ಮಾಡ್ತಾ ಇದ್ದಾರೆ ನೀವು? ಸರ್ಕಾರದ ಕೆಲಸ, ಅದಕ್ಕೆ ನಿಮ್ಮನ್ನ ಅಲ್ಲಿ ಕೂರಿಸಿರೋದು.
ಅದನ್ನು ತುಂಬ ಕೆಲಸ ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು potholes ಜಾಸ್ತಿ ಆಗಿದೆ, ಅದನ್ನು ತುಂಬ ಕೆಲಸ ಅಂತಲೂ ಮಾಡ್ತಾಯಿದೆ. ಮತ್ತು ಟ್ರಾನ್ಸ್ಪರೆಂಟಾಗಿ ದಿನ ಎಷ್ಟು ಆಗ್ತಾಯಿದೆ ಎಷ್ಟು ಆಗ್ತಾಯಿಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಎ ಕಮಿಷ್ನರ್ ಅವ್ರು ಕೊಡ್ತಾ ಇದ್ದಾರೆ. ಇಟ್ಸ್ ಆಮೇಲೆ ನಾನು ಹೇಳ್ದಂಗೆ ಮೊನ್ನೆ ಟ್ರಾಫಿಕ್ ದಟ್ಟಣೆ ಬಗ್ಗೆನೂ ನಾನು ಮಾತನಾಡಿದ್ದೇನೆ. It's it's a growing city, ಸಿಕ್ಕಾಪಟ್ಟೆ ವೇಗದಲ್ಲಿ ನಾವು ಬ ಬೆಳೀತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೋದ ವರ್ಷ ಹತ್ತು ಪಾಯಿಂಟ್ ಐದು ಪರ್ಸೆಂಟಲ್ಲಿ ವೇಗದಲ್ಲಿ ಬೆಳೆದಿದ್ದೀವಿ. ಹಾಗಂತ ನಾವು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಸಮಸ್ಯೆಗೆ ತಕ್ಕಂಗೆ ಪರಿಹಾರನೂ ಹುಡುಕ್ತಾ ಇದ್ದೀವಿ. It's going to take some time ಅಂತ ಆಗಲೇ ಡೆಪ್ಟಿ ಸಿ ಎಮ್ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಎಲ್ಲರ ಸಲಹೆ ಕೂಡ ಮಾಡಲಿಕ್ಕೆ ಒಂದು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್.